ಕೊಟ್ಟಿದ್ದಾರೆ, ಧನ್ಯವಾದಗಳು ಅವರಿಗೆ. ಹಾಗೆ ಈಗ ಕಾರ್ಯಕ್ರಮದ ಮುಂದಿನ ಹಂತವಾಗಿ KUWJ ರಾಜ್ಯಾಧ್ಯಕ್ಷ ಶ್ರೀ ಶಿವಾನಂದ ತಗಡೂರವರು ಒಂದೆರಡು ಮಾತುಗಳನ್ನ ಆಡ್ತಾರೆ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶ ಜೊತೆಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಅವರು ಗಮನ ಚೆಲ್ಲಲಿದ್ದಾರೆ.
ಬೇರೆ ನನಗೇನೋ ಡೈವರ್ಟ್ ಆಗತ್ತೆ ಒಂಚೂರು. ಆತ್ಮೀಯ ಎಲ್ಲ ಪತ್ರಕರ್ತ ಬಾಂಧವರೇ, ದೂರದ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ನಾಡಿನ ಉದ್ದಗಲಕ್ಕೆ ಎಲ್ಲ ಭಾಗದಿಂದ ತುಂಬು ಅಭಿಮಾನದಿಂದ ಕಲ್ಪತರ ನಾಡಿಗೆ ಬಂದಿರುವಂಥ ಎಲ್ಲ ಪತ್ರಕರ್ತರನ್ನು ಮತ್ತೊಮ್ಮೆ ನಾನು ಸ್ವಾಗತ ಮಾಡಿಕೊಳ್ತೇನೆ. ಈ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ, ಅಚ್ಚುಕಟ್ಟಾಗಿ, ಯಶಸ್ವಿಯಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಗಲಿರುಳು ಟೊಂಕ ಕಟ್ಟಿ ಕೆಲಸವನ್ನು ಮಾಡಿದಂಥ ಎಲ್ಲ ತುಮಕೂರು ಸ್ನೇಹಿತರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಕಾರ್ಯಕ್ರಮ ರಾಜ್ಯ ಪತ್ರಕರ್ತರ ಸಮ್ಮೇಳನ 39ನೇ ಸಮ್ಮೇಳನ ಇವತ್ತು ಇಲ್ಲಿ ನಡೀತಾ ಇದೆ. ನಾವು ನೀವೆಲ್ಲರೂ ಕೂಡ ಈ ಸಮ್ಮೇಳನದಲ್ಲಿ ಮುಖಾಮುಖಿಯಾಗಿದ್ದೇವೆ. ಅನೇಕ ವಿಷಯಗಳ ಬಗ್ಗೆ ಮಾಧ್ಯಮ ಮಂಥನ ಇದೇ ವೇದಿಕೆಯಲ್ಲಿ ನಡೆಯೋದು ಬಾಕಿ ಇದೆ. 2 ದಿನಗಳ ಕಾಲ ನಮ್ಮದೇ ಹಬ್ಬ, ನಮ್ಮದೇ ಸಂಭ್ರಮ, ನಮ್ಮದೇ ಸಡಗರ. ಯಾಕೆ ಅಂದರೆ ನಾವು ಎಲ್ಲ ಅನೇಕ ಸಮ್ಮೇಳನಗಳನ್ನು ನೋಡ್ತೀವಿ. ಸಾಹಿತ್ಯ ಸಮ್ಮೇಳನವನ್ನು ನೋಡ್ತೀವಿ, ಸಾಹಿತ್ಯದ ಬಗ್ಗೆ ಚರ್ಚೆ ಆಗುತ್ತೆ. ಕೃಷಿ ಸಮ್ಮೇಳನವನ್ನು ನೋಡ್ತೀವಿ, ಕೃಷಿ ಬಗ್ಗೆ ಚರ್ಚೆ ಆಗುತ್ತೆ. ಆದರೆ ಮತ್ತೊಂದು ಮಗದೊಂದು ಸಮ್ಮೇಳನಗಳು ನಡೀತಾ ಇರುತ್ತೆ. ಆದರೆ ಪತ್ರಕರ್ತರಿಗಾಗಿಯೇ ಒಂದು ಸಮ್ಮೇಳನ ಅಂತೇಳಿ, ಪತ್ರಕರ್ತರ ಸಮಸ್ಯೆಗಳ ಬಗ್ಗೆನೇ ಚರ್ಚೆ ಆಗಬೇಕು ಅಂತೇಳಿ, ಪತ್ರಕರ್ತರ ಏನೇನು ಆಶೋತ್ತರಗಳಿದೆ, ಏನೇನು ಬೇಡಿಕೆಗಳಿದೆ, ಇವತ್ತು ಇರುವಂಥ ಸವಾಲುಗಳೇನು, ಮುಂದೆ ಆಗಬೇಕಾಗಿರುವಂಥ ನಿರೀಕ್ಷೆಗಳೇನು, ಈ ನಿಟ್ಟಿನಲ್ಲಿ ಚರ್ಚೆಗಳಾಗಬೇಕು ಅನ್ನೋದು ನಮ್ಮ ಸಮ್ಮೇಳನದ ಉದ್ದೇಶ. ಆ ಕಾರಣಕ್ಕಾಗಿ ಪಿ ಸಾಯಿನಾಥ್ ಅವರು ಅಂತರಿಂದ ಹಿಡಿದು ಅನೇಕ ಹಿರಿಯ ಪತ್ರಕರ್ತರನ್ನು ಈ ವೇದಿಕೆಗೆ ನಾವು ಆಹ್ವಾನ ಮಾಡಿದ್ದೇವೆ. ಮುಂದೆ ಆ ಚರ್ಚೆ ನಡೆಯೋದಿದೆ. ಹಾಗಾಗಿ ಇವತ್ತು ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರನ್ನು ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಬರಮಾಡಿಕೊಳ್ತಾ, ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಂದು ನಿನ್ನೆ ಹುಟ್ಟಿದಂಥ ಸಂಘಟನೆ ಅಲ್ಲ. ಈ ಸಂಘಟನೆ 1932ರಲ್ಲಿ ಡಿ.ವಿ. ಗುಂಡಪ್ಪನವರು ಹುಟ್ಟಾಕ್ತಂಥ ಸಂಘಟನೆ. ಅವತ್ತಿಂದ ಇವತ್ತಿನವರೆಗೆ 93 ವಸಂತಗಳನ್ನು ಕಂಡಿರುವಂಥ ಇಡೀ ದೇಶದಲ್ಲಿ ಬೃಹತ್ತಾದ ಪತ್ರಕರ್ತರ ಒಂದು ಸಂಘಟನೆ ಇದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಾತ್ರ ಅನ್ನೋದು ನಮ್ಮ ನಿಮ್ಮೆಲ್ಲರ ಹೆಗ್ಗಳಿಕೆ ಮತ್ತು ಅಭಿಮಾನದ ಸಂಗತಿ.
ಆ ಕಾರಣಕ್ಕಾಗಿ ಬಹುಶಃ ಡಿ.ವಿ. ಗುಂಡಪ್ಪನವರು ಹುಟ್ಟಾಕಿದಂಥ ಸಂದರ್ಭದಲ್ಲಿ 5-6 ಜನ ಸೇರಿ ಈ ಸಂಘಟನೆಯನ್ನು ಹುಟ್ಟಾಕಿದರು. ಮೈಸೂರು ರಾಜ್ಯ ಪತ್ರಕರ್ತರ ಸಂಘ ಅಂತೇಳಿ ಶುರುವಾದಂಥದ್ದು. ಆದರೆ ಕರ್ನಾಟಕದ ಏಕೀಕರಣದ ನಂತರ 1956ರಲ್ಲಿ ಯೋಚನೆ ಮಾಡ್ತಾರೆ, ನಾವು ಮೈಸೂರು ಪತ್ರಕರ್ತರ ಸಂಘ ಆಗಿ ಉಳಿಸ್ಕೋಬೇಕಾ ಅಥವಾ ಬೇರೆ ಹೆಸರನ್ನು ಬದಲಾವಣೆ ಮಾಡಬೇಕಾ ಅಂತ. ಆಗಲೂ ಕೂಡ ಚರ್ಚೆಗಳಾಗ್ತವೆ. ಆಗ ಸನ್ಮಾನ್ಯ ಖಾದ್ರಿ ಶಾಮಣ್ಣ ಅವರು ಕನ್ನಡಪ್ರಭ ಪತ್ರಿಕೆಯ ಎಡಿಟರ್ ಆಗಿದ್ರು. ಅವರ ಅಧ್ಯಕ್ಷತೆಯಲ್ಲಿ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಅವರಿಗೆ ನಿರ್ಣಯವನ್ನು ಕೊಡ್ತಾರೆ, ನೀವೇನು ತೀರ್ಮಾನ ಹೇಳ್ತೀರಿ ಅದಕ್ಕೆ ನಾವು ಬದ್ಧ ಅಂತೇಳಿ. ಆಗ ಎಲ್ಲ ಆ ಸಂದರ್ಭದ ಸಂಪಾದಕರುಗಳು, ಅನೇಕ ಹಿರಿಯ ಪತ್ರಕರ್ತ ಜೀವಿಗಳು ಯೋಚನೆಯನ್ನು ಮಾಡ್ತಾರೆ, ಏನು ಇದಕ್ಕೆ ಸಂಘಟನೆಗೆ ಏನು ಹೆಸರು ಕೊಡ್ಬೋದು ಅಂತ. ಇನ್ನು ಮುಂದೆ ಮೈಸೂರು ರಾಜ್ಯ ಪತ್ರಕರ್ತರ ಸಂಘ ಬೇಡ, ಅಲ್ಲಿಂದ ಮುಂದಕ್ಕೆ ನಾವು ಯೋಚನೆ ಮಾಡುವಂಥದ್ದು ಅದರ ನಿರ್ಣಯ ಆ ಸಮಯ ಹುಬ್ಬಳ್ಳಿಯಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ನಿರ್ಣಯ ತೆಗೆದುಕೊಳ್ತಾರೆ. ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೇಳಿ ತೀರ್ಮಾನ ತೆಗೆದುಕೊಳ್ತಾರೆ. ಅವತ್ತಿಂದ ಇವತ್ತಿನವರೆಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಡೆದು ಬಂದ ದಾರಿ ಬಹಳ ಉದ್ದಗಲಕ್ಕೆ, ನಾಡಿನ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ ಹೈದರಾಬಾದ್ ಕಡೆಯಿಂದ ಇದ್ದಂಥ, ಹಾಗೆ ಮುಂಬೈ ಪ್ರಾಂತ್ಯದಲ್ಲಿದ್ದಂಥ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆ ಸಂಘಟನೆಯಾಗಿ ಒಡೆದೋದಂಥವ್ರನ್ನ ಎಲ್ಲರನ್ನೂ ಒಂದೇ ಅಂಬ್ರಲ್ಲ ಒಳಗಡೆ, ಒಂದೇ ಆಲದ ಮರದ ಕೆಳಗಡೆ ಒಗ್ಗೂಡಿಸುವಂಥ ಕೆಲಸವನ್ನು ಆಗಿನ ಕಾಲದಿಂದ ಹಿರಿಯವರು ಮಾಡ್ಕೊಂಡ್ಬಂದಿದ್ದಾರೆ. ಆಗಿನ ಕಾಲದಂಥ ಖಾದ್ರಿ ಶಾಮಣ್ಣ ಅವರಿಂದ ಹಿಡಿದು ಎಚ್.ಎಸ್. ದೊರೆಸ್ವಾಮಿ ಅವರು ನಮ್ಮ ಸಂಘಟನೆ ಅಧ್ಯಕ್ಷರಾಗಿದ್ದರು, ಶತಾಯುಷಗಳಾಗಿ ಬದುಕಿದವರು, ಸ್ವತಂತ್ರ ಹೋರಾಟಗಾರರು. ಹಾಗೆ ಜಯಶೀಲ್ ರಾಯರು ಪ್ರಧಾನಮಂತ್ರಿಗಳಿಗೆ ಸಲಹೆಗಾರರಾಗಿದ್ದರು, ಅವರು ಕೂಡ ಈ ಸಂಘಟನೆ ಅಧ್ಯಕ್ಷರಾಗಿದ್ದರು. ಮಾನ್ಯ ನಮಗೆ ಹೆಮ್ಮೆ ಸಂಗತಿ ಏನಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ವಡ್ಡರ್ಸೆ ರಘುರಾಮ್ ಶೆಟ್ಟರ ಹೆಸರಲ್ಲಿ ಈ ಬಾರಿ ಪ್ರಶಸ್ತಿಯನ್ನು ಘೋಷಣೆ ಮಾಡಿದರು. ಅವರು ಈ ಸಂಘಟನೆ ಅಧ್ಯಕ್ಷರಾಗಿ ಈ ಸಂಘಟನೆಯನ್ನು ಬಲಪಡಿಸಿದಂಥವ್ರು. ನಮ್ಮ KUWJ ಅಧ್ಯಕ್ಷರಾಗಿ ವಡ್ಡರ್ಸೆ ರಘುರಾಮ್ ಶೆಟ್ಟರು ಕೆಲಸ ಮಾಡಿದಂಥವ್ರು. ಹಾಗಾಗಿ ಅಷ್ಟೇ ಅಲ್ಲ, ಗುರುಪಾದಪ್ಪ ಅವರು ಬಹುಶಃ ಮೈಸೂರಿನಲ್ಲಿ ಪತ್ರಿಕೆ ತರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಸಂಘಟನೆ ಅಧ್ಯಕ್ಷರಾಗಿದ್ದರು. ಅವರು ಮುಂದೆ MP ಆಗ್ತಾರೆ, ಪೆಟ್ರೋಲಿಯಂ ಸಚಿವರು ಕೂಡ ಆದರು ಕೇಂದ್ರದಲ್ಲಿ. ಅವರು ಈ ಸಂಘಟನೆ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಪೋತೆನ್ ಜೋಸೆಫ್ ಅವರು ಪ್ರಜಾವಾಣಿ ಪತ್ರಿಕೆಯ ಎಡಿಟರ್ ಆಗಿದ್ದರು, ಅವರು ಈ ಸಂಘಟನೆಯ ಅಧ್ಯಕ್ಷರಾದರು. ಹಾಗಾಗಿ ನಾನಾ ಜನರು ಅಲ್ಲಿಂದ ಇಲ್ಲಿವರೆಗೆ ನಮ್ಮ BV ಮಲ್ಲಿಕಾರ್ಜುನವರು ಇದೇ ಜಿಲ್ಲೆಯವರು, ಅವರು ಕೂಡ ಈ ಸಂಘಟನೆ ಅಧ್ಯಕ್ಷರಾಗಿದ್ದಂಥವ್ರು. ಹೀಗೆ ನಾನಾ ಭಾಗದಿಂದ ಆವತ್ತಿನ ಕಾಲಘಟ್ಟದಿಂದ ಇವತ್ತಿನವರೆಗೆ ತುಂಬ ಜನರು ಈ ಸಂಘಟನೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ರಥವನ್ನು ಎಳ್ಕೊಂಡು ಬಂದಿದ್ದಾರೆ. ಯಾವ ಕಾರಣಕ್ಕಾಗಿ ಈ ಸಂಘಟನೆಯ ರಥವನ್ನು ಎಳೆದಿದ್ದಾರೆ ಅಂದರೆ, ನಮ್ಮ ವೃತ್ತಿ ಬದುಕಿನಲ್ಲಿ ನಮ್ಮ ಬದ್ಧತೆಯನ್ನು ಬಿಡಬಾರದು, ಈ ಪತ್ರಕರ್ತರ ವೃತ್ತಿಯ ಬದ್ಧತೆಯನ್ನು ಸದಾ ಕಾಪಿಟ್ಕೊಳ್ಳುವಂಥ ಕೆಲಸ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ನಿಟ್ಟಿನಲ್ಲಿ ಒಂದು ಎಚ್ಚರಗೊಳಿಸುವಂಥ, ಪ್ರಜ್ಞೆಗೊಳಿಸುವಂಥ, ಜಾಗೃತಗೊಳಿಸುವಂಥ ಕೆಲಸ ಪತ್ರಕರ್ತರ ಮನಸ್ಸಿನಲ್ಲಿ ಮಾಡಬೇಕು ಅಂತೇಳಿ ಈ ಸಂಘಟನೆಯನ್ನು ಅವತ್ತಿಂದ ಇವತ್ತಿನವರೆಗೂ ಅನೇಕರು ಇದರ ಸಾರಥ್ಯವನ್ನು ವಹಿಸಿ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ನಮ್ಮ ಘಟಕಗಳಿವೆ, ಎಲ್ಲ ಜಿಲ್ಲೆಗಳಲ್ಲಿ ಪತ್ರಿಕಾ ಭವನಗಳಿವೆ. ಅವತ್ತು 5-6 ಜನ ಹುಟ್ಟಾಕಿದಂಥ ಸಂಘಟನೆ ಇವತ್ತು 10,000 ಜನ ಸಕ್ರಿಯ ಸದಸ್ಯರನ್ನು ಹೊಂದಿರುವಂಥ ಬೃಹತ್ತಾದ ಏಕೈಕ ಸಂಘಟನೆ ಅಂದರೆ ನಮಗೆ ನಿಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗಬೇಕು. ಹಾಗಾಗಿ ಇಂಥ ಒಂದು ಸಮ್ಮೇಳನವನ್ನು ನಾವು ಸಂಘಟನೆ ಮಾಡುವ ಸಂದರ್ಭದಲ್ಲಿ ಮುಂಚೆ ಚಿತ್ರಾನ್ನ ಮಾತ್ರನ್ನ ಮಾಡಿ ಅಷ್ಟರಲ್ಲಿ ಏನೋ ಸಮ್ಮೇಳನ ಒಂದು ದಿನದಲ್ಲಿ ಮುಗಿಸಿ ಹೋಗ್ತಾ ಇದ್ದಂಥ ದಿನಗಳನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ನಾವು ಬಂದ ನಂತರ, ನಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ ಈ ಸಮ್ಮೇಳನವನ್ನು ಮತ್ತೊಂದು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ದೇವೆ. ಅದು ಸಾಂಸ್ಕೃತಿಕವಾಗಿ ಸಂಘಟನೆ ಮಾಡುವಂಥದ್ದು ಇರ್ಬೋದು, ಅದೇ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗಾಗಿ ಮುಖ ಮಾಡಿ ನಿಲ್ಲುವಂಥ ಸಂದರ್ಭ ಇರ್ಬೋದು, ಬೇರೆ ಬೇರೆ ಕಾರಣಕ್ಕಾಗಿ ಪತ್ರಕರ್ತರ ಮೇಲೆ ಹಲ್ಲೆ ದೌರ್ಜನ್ಯಗಳಾದ ಸಂದರ್ಭದಲ್ಲಿ ಸರ್ಕಾರದ ಗಮನವನ್ನು ಸೆಳೆದು ಅವರ ಮೇಲೆ ಕ್ರಮ ವಹಿಸುವಂತೆ ಕೆಲಸ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು ಇರ್ಬೋದು. ಇದನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಪತ್ರಕರ್ತರ ಸಂಘಟನೆ ಅಂದರೆ ಇವತ್ತು ನಾಡಿನಲ್ಲಿ ಬೃಹತ್ತಾದ ಶಕ್ತಿಯಾಗಿ ನಿಂತಿದೆ. ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ನೀವು ಯಾರನ್ನಾರ ಕೇಳಿದರೆ, ಯಾವುದೇ ಜಿಲ್ಲೆಗೆ ಹೋಗಿ ಯಾವುದೇ ರಾಜ್ಯಕ್ಕೆ ಹೋಗಿ ಕೇಳಿದ್ರು ಕೂಡ, ಒರಿಸ್ಸಾದಲ್ಲಿ ಕೇಳಿ ಅಥವಾ ಉತ್ತರ ಪ್ರದೇಶದಲ್ಲಿ ಕೇಳಿದರೆ KUWJ ಅಂದರೆ ಒಂದು ನಿಮಿಷ ಎದ್ದು ನಿಂತು ನಮಸ್ಕಾರ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಈ ಸಂಘಟನೆ ಹೆಸರು ಎತ್ತರಕ್ಕೆ ಬೆಳೆದಿದೆ. ಅದಕ್ಕೆ ನೀವೆಲ್ಲರ ಕಾರಣ, ನಿಮ್ಮ ಪ್ರೀತಿ ಕಾರಣ, ನಿಮ್ಮ ವಿಶ್ವಾಸ ಕಾರಣ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂಥ ಒಂದು ಸಂಘಟನೆ ಇವತ್ತು ನಾಡಿನ ಉದ್ದಗಲಕ್ಕೆ ಇರುವಂಥ ಪತ್ರಕರ್ತರ ಸಮಸ್ಯೆಗಳನ್ನು ಹೊತ್ತು ನಾವು ಸರ್ಕಾರದ ಮುಂದೆ ಹೋಗುವ ಸಂದರ್ಭದಲ್ಲಿ ಸದಾ ನಮಗೆ ಸ್ಪಂದನೆಯನ್ನು ಕೊಡ್ತಾ ಇರುವಂಥವ್ರು ನಮ್ಮ ಶ್ರೀಯುತ ಏನು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅನೇಕ ಸಂದರ್ಭಗಳಲ್ಲಿ ಅನೇಕ ಅವರು ಎಷ್ಟೇ ಕಷ್ಟದಲ್ಲಿರಲಿ ಅಥವಾ ಎಷ್ಟೇ ಪತ್ರಕರ್ತರ ಸಮಸ್ಯೆಗಳಿರಲಿ, ಅವಕ್ಕೆ ಸದಾ ಒಂದು ಕಿವಿಯನ್ನು ಕೊಟ್ಟು ಅವರ ಸಮಸ್ಯೆಯನ್ನು ಆಲಿಸುವಂಥ ತಾಳ್ಮೆಯನ್ನು, ತಾಯ್ತನದ ಹೃದಯವನ್ನು ಇವಾಗಲೂ ಕೂಡ ಇಟ್ಕೊಂಡಿದ್ದಾರೆ. ಬಹುಶಃ ನೀವೆಲ್ಲರೂ ನೋಡ್ತಾ ಇದ್ರಿ, ನಾವೆಲ್ಲರೂ ಮಾತನಾಡುವ ಸಂದರ್ಭದಲ್ಲಿ ಅವರು ನಾವು ತಂದಿರುವಂಥ ಸವನೀರನ್ನು ಓದ್ತಾ ಇದ್ರು. ಅದರಲ್ಲಿ ಏನು ಬರೆದಿದ್ದಾರೆ, ಯಾರ್ಯಾರು ಏನೇನು ಬರೆದಿದ್ದಾರೆ ಅಂತೇಳಿ ನನಗೆ ಕೇಳ್ತಾ ಇದ್ರು, ಇದ್ಯಾರು ಬರೆದಿದ್ದಾರೆ ಅಂತೇಳಿ. ಅಂದರೆ ಅಷ್ಟರ ಮಟ್ಟಿಗೆ ಇವತ್ತಿಗೂ ಕೂಡ ಓದುವ ಪರಿಜ್ಞಾನವನ್ನು ಈಗಲೂ ಕಾಪಿಟ್ಕೊಂಡಿರುವಂಥ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ನೀರು ಕೊಡೋಣ. ಹಾಗೆ ಬಹುಶಃ ನಮಗೆ ನಮ್ಮ ಪತ್ರಕರ್ತರ ಸಮಸ್ಯೆಗಳನ್ನು ಹೊತ್ತು ಅಲ್ಲಿ ಹೋಗುವ ಸಂದರ್ಭದಲ್ಲಿ ಈ ದೇವ್ರ ಗುಡಿಗೆ ಒಬ್ಬರು ಪೂಜಾರೊಬ್ಬಕ್ಕೆ ಇರುತ್ತೆ. ಬಹುಶಃ ನಾವು ದೇವರನ್ನ ಕೇಳೋದಕ್ಕೆ ದಿಢೀರ್ ಮುಂದೆ ಹೋಗೋದಿಲ್ಲ, ಪೂಜಾರ ಮೂಲಕ ಹೋಗ್ತೀವಿ, ಪೂಜೆ ಸಲ್ಲಿಸ್ತೀವಿ, ಆ ಮೂಲಕ ಆ ಹರಕೆಯನ್ನು ತೀರಿಸ್ತೀವಿ. ಪ್ರತಿ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರ ಬೇಡಿಕೆಗಳನ್ನು ಹೊತ್ತು ಹೋಗುವಾಗ ನಮಗೆ ಕಾಣೋದು KV Prabhakar ಅವರು. ಬಹುಶಃ ನಮ್ಮೆಲ್ಲರ ಅದೃಷ್ಟ ಅಂತ ಹೇಳಿ ಕಾಣುತ್ತೆ. ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಸಂದರ್ಭದಲ್ಲಿ ಬಹುಶಃ ನಾವು ಎಲ್ಲ ಯಾವುದೇ ಬೇಡಿಕೆಗಳಿದ್ರೂ ಕೂಡ ಅದನ್ನು ಮುಖ್ಯಮಂತ್ರಿಗಳಿಗೆ ತಲುಪಿಸಿ ಆ ಹಂತದಲ್ಲೇ ಕೆಲಸ ಆಗುವಂಥದ್ದಿದ್ರೆ ಅವರೇ ಬಗೆಹರಿಸಿ, ಅದನ್ನು ಇಲಾಖೆ ಹಂತದಲ್ಲಿದ್ದರೆ ಇಲಾಖೆಯಲ್ಲಿ ಬಗೆಹರಿಸಿ, ಅದರ ಆಚೆಗೆ ಮುಖ್ಯಮಂತ್ರಿಗಳಿಂದಲೇ ಕೆಲಸ ಆಗಬೇಕು ಅಂತ ಇದ್ದರೆ ಅವರ ಹತ್ರ ನಿಯೋಗ ತೆಗೆದುಕೊಂಡು ಹೋಗಿ ಅವರು ಮನವೊಲಿಸಿ ಕೆಲಸವನ್ನು ಮಾಡಿಕೊಡ್ತಾ ಬಂದಿದ್ದಾರೆ. ಯಾಕೆ ಈ ವಿಷಯವನ್ನು ನಾವು ಹೇಳಬೇಕು ಅಂದರೆ, ಬಹುಶಃ 3 ದಶಕಗಳ ಹೋರಾಟ ಎಲ್ಲ ಪತ್ರಕರ್ತರ ಗ್ರಾಮೀಣ ಭಾಗದಲ್ಲಿರುವಂಥ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು ಅನ್ನೋಂಥದ್ದು 3 ದಶಕಗಳ ಹೋರಾಟ. ನಾನು ಮೊದಲು ಒಬ್ಬ ಸದಸ್ಯ, ಕಾಮನ್ ಸದಸ್ಯ ಆಗಿ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಹಾಗೆ ಸಭಿಕನಾಗಿ ಕೂತಿದ್ದಾಗ ಚಿಕ್ಕಮಗಳೂರಿನಲ್ಲಿ ನಡೆದ ಸಮ್ಮೇಳನದಲ್ಲಿ ಸಾರಿಗೆ ಸಚಿವರಾದಂಥ ಆಗ PGR Scindia ಅವರು ಮುಂದಿನ ಕ್ಯಾಬಿನೆಟ್, ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ನಾನು ಎಲ್ಲ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡ್ತೀವಿ ಅಂತೇಳಿ ಹೇಳಿ ಹೋದರು. ಅವರು ಸಾರಿಗೆ ಸಚಿವರಾದ ಕಾಲಘಟ್ಟ ನೀವು ಯೋಚನೆ ಮಾಡಿ ಯಾವಾಗ ಅಂತೇಳಿ. ಅವತ್ತಿನಿಂದ ಇವತ್ತಿನವರೆಗೂ ಆಗಲಿಲ್ಲ. ಆದರೆ ಕಳೆದ ಬಾರಿ ದಾವಣಗೆರೆಯಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ಈ ಕಾರ್ಯಕ್ರಮವನ್ನು, ಸಮ್ಮೇಳನವನ್ನು ಉದ್ಘಾಟನೆ ಮಾಡಿದರು. ನಾವಲ್ಲೊಂದು ಹಕ್ಕೊತ್ತಾಯವನ್ನು ಮಾಡಿದ್ವಿ, ಸರ್ ಇಲ್ಲಿವರೆಗೂ 30 ವರ್ಷದಿಂದ ಈ ಬೇಡಿಕೆಯನ್ನು ಕೇಳ್ತಾ ಬಂದಿದ್ದೀವಿ, ಆದರೆ ಯಾರೂ ಗಮನ ಹರಿಸಲಿಲ್ಲ. ಆದರೆ ಇವತ್ತು ನಿಮ್ಮ ಹತ್ರ ಕೇಳ್ತಾ ಇರೋದು ಒಂದೇ ಬೇಡಿಕೆ, ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥ, ಎಲ್ಲೋ ಕೊಳ್ಳೇಗಾಲದಲ್ಲೋ ಅಥವಾ ವರುಣಾ ಕ್ಷೇತ್ರದಲ್ಲೋ ಅಥವಾ ಚನ್ನರಾಯಪಟ್ಟಣದಲ್ಲೋ ಅಥವಾ ಎಲ್ಲೋ ಬೀದರ್ನಲ್ಲೋ ಹುಮ್ನಾಬಾದ್ನಲ್ಲೋ ಅಫ್ಜಲ್ಪುರದಲ್ಲೋ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾ ಇರುವಂಥ ಪತ್ರಕರ್ತರಿಗೆ ಆ ನ್ಯಾಯ ಅವನು ಒಂದು ಬಸ್ ಪಾಸ್ ಅಂತ ಕೊಟ್ಟರೆ ಅವನು ಅಟ್ಲೀಸ್ಟ್ ಅವನ ವೃತ್ತಿ ಸಂಬಂಧಪಟ್ಟ ಹಾಗೆ ಆ ಜಿಲ್ಲೆ ಒಳಗಡೆ ಓಡಾಡ್ತಾನೆ. ಆ ಕೆಲಸ ಈ ಬಾರಿ ಆಗಬೇಕು, ನೀವು ದಯಮಾಡಿ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ವಿ. ಅವರ ನಮ್ಮ ಮನವಿಯನ್ನು ಪರಿಗಣಿಸಿ ಅದೇ ವೇದಿಕೆಯಲ್ಲಿ ಹೇಳಿ ಹೋದರು, ಈ ಬಾರಿ ಬಜೆಟ್ನಲ್ಲಿ ನಿಮ್ಮ ಪತ್ರಕರ್ತರ ಬಸ್ ಪಾಸನ್ನು ನಾನು ಸೇರ್ಪಡೆ ಮಾಡ್ತೀನಿ ಅಂತೇಳಿ ಹೇಳಿ ಹೋದರು. ಬಹುಶಃ ನಾವೆಲ್ಲ ಅಂದ್ಕೊಂಡಿದ್ವಿ, ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ, ಮೋಸ್ಟ್ಲಿ ಅವರು ಎಲ್ಲರಂತೆ ಇವರು ಹೇಳಿ ಹೋಗ್ತಾರೆ, ಮಾಡೋದಿಲ್ಲ ಅಂತೇಳಿ. ಆದರೆ ನಾವು ಬಜೆಟ್ ಕಾಪಿ ಬಂದಾಗ ನೋಡ್ತೀವಿ, ಬಜೆಟ್ನಲ್ಲಿ ಪತ್ರಕರ್ತರ ಬಸ್ ಪಾಸ್, ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ಗಾಗಿ ಬಜೆಟ್ನಲ್ಲಿ ಘೋಷಣೆ ಮಾಡಿದಂಥ ಏಕೈಕ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಹಾಗಾಗಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಅವರಿಗೆ ಬರಬೇಕು. ದಯಮಾಡಿ ಆ ಘೋಷಣೆ ಮಾಡಿದ ಅನೇಕ ಸಂದರ್ಭಗಳಲ್ಲಿ ಅದು ಜಾರಿಗೆ ಬರೋದಿಲ್ಲ.
ಆದರೆ ಆ ಘೋಷಣೆ ಮಾಡಿದ ನಂತರ ನಮಗೆ ಲೋಕಸಭಾ ಎಲೆಕ್ಷನ್ ಬಂತು, ಬೇರೆ ಬೇರೆ ಕಾರಣಕ್ಕಾಗಿ ಡ್ರ್ಯಾಗನ್ ಆಯಿತು. ಆದರೆ ಇಲ್ಲಿಗೆ ಈ ಸಮ್ಮೇಳನಕ್ಕೆ ಬರುವಂಥ ಹೊತ್ತಿನಲ್ಲಿ ಆ ಬಸ್ ಪಾಸ್ ಯೋಜನೆ ಜಾರಿ ಆಗಿರಬೇಕು ಅನ್ನುವಂಥ ನಿರ್ದೇಶನವನ್ನು ಮುಖ್ಯಮಂತ್ರಿಗಳು ನೀಡಿದರು. ಆ ನಿಟ್ಟಿನಲ್ಲಿ ನಮ್ಮ ಪ್ರಭಾಕರ್ ಅವರು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಅವರು ವಾರ್ತಾ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದರ ಪರಿಣಾಮವಾಗಿ ಇವತ್ತು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸನ್ನು ಅರ್ಜಿ ಆಹ್ವಾನ ಮಾಡುವಂಥ ಕೆಲಸವನ್ನು ನಿನ್ನೆ ಮಾಡಿದ್ದಾರೆ. ಹಾಗಾಗಿ ಇಡೀ ಸಭಾಂಗಣದಲ್ಲಿ ದಯಮಾಡಿ ಎಲ್ಲರೂ ಎದ್ದು ನಿಂತು ಮುಖ್ಯಮಂತ್ರಿಗಳಿಗೆ ದಯಮಾಡಿ ಜೋರಾಗಿದ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಯಾರೂ ಮಾಡದಂಥ ಕೆಲಸ ಮೂಲಕ ಅಭಿನಂದನೆ ಮಾಡ್ತೇನೆ. ಹಾಗೆ ಇವತ್ತು ನಮ್ಮ ಬಹುಶಃ ಅನೇಕ ಸಂದರ್ಭಗಳಲ್ಲಿ ನೀವು ನೋಡ್ತಾ ಇದ್ದೀವಿ ಸರ್, ನಮ್ಮ ಆಕ್ಸಿಡೆಂಟ್ ಆಯಿತು, ಹಾಸ್ಪಿಟಲೈಸ್ ಆದ್ವಿ, ಹೃದಯಾಘಾತ ಆಯಿತು, ಹಾಸ್ಪಿಟಲೈಸ್ ಆದ್ವಿ, ಬೇರೆ ಬೇರೆ ಕಾರಣಕ್ಕಾಗಿ ಆಸ್ಪತ್ರೆಗಳಿಗೆ ಧಾವಂತದ ಬದುಕಿನಲ್ಲಿ ಸಿಲುಕಿರುವಂಥ ನಮ್ಮ ಪತ್ರಕರ್ತರ ಬದುಕು ನಾನಾ ಕಾರಣಕ್ಕಾಗಿ ಆಸ್ಪತ್ರೆಗೆ ಸೇರಬೇಕಾದಂಥ ಸಂದರ್ಭ ಬರ್ತಾ ಇದೆ. ಆದರೆ ಆಸ್ಪತ್ರೆಗೆ ಹೋದಾಗ ಗೊತ್ತಾಗುತ್ತೆ, ಆ ಸಂದರ್ಭದಲ್ಲಿ ಜೋಬ್ ನೋಡಿದ್ರೆ ಜೋಬಲ್ಲಿ ದುಡ್ಡಿರಲ್ಲ, ಮನೇಲಿ ತಡ್ಕಾಡಿದ್ರೆ ದುಡ್ಡಿರಲ್ಲ, ಊರು ತುಂಬ ನಮಸ್ಕಾರ, ಎಲ್ಲ ತಲ ಕಾಫಿ ಟೀ ಸಿಗುತ್ತೆ, ಆದರೆ ದುಡ್ಡಿನ ವಿಚಾರ ಬಂದರೆ 5 ಪೈಸೆ ದುಡ್ಡಿರಲ್ಲ. ಇದು ನಮ್ಮ ಪತ್ರಕರ್ತರ ಬದುಕು. ಆ ಕಾರಣಕ್ಕೋಸ್ಕರ ದಯಮಾಡಿ ಆರೋಗ್ಯದ ವಿಚಾರದಲ್ಲಿ ನಾವು ಈ ಸಮ್ಮೇಳನದ ಈ ವೇದಿಕೆಯಲ್ಲಿ ಏನೂ ಕೇಳೋದಿಲ್ಲ, ಒಂದೇ ಒಂದು ವಿಚಾರವನ್ನು ಮಂಡನೆ ಮಾಡಬೇಕು ಅಂತೇಳಿ ನಾವು ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇವೆ. ನೀವೆಲ್ಲರಿಗೂ ಇಡೀ ಸರ್ಕಾರಿ ನೌಕರರಿಗೆ ಸಂಜೀವಿನಿ ಸ್ಕೀಮನ್ನು ಕೊಟ್ಟಿದ್ದೀರಿ. ಒಬ್ಬರು ಆಸ್ಪತ್ರೆಗೆ ದಾಖಲಾದರೆ 1 ರೂಪಾಯಿ ಕೂಡ ಖರ್ಚಾಗಲ್ಲ, ಆಚೆ ಬರ್ತಾರೆ. ನಮ್ಮ ಹೇಮಂತ್ ನಿಂಬಾಳ್ಕರ್ ವಾರ್ತಾ ಇಲಾಖೆ ಕಮಿಷನರ್ ಅವರು ಹೇಳ್ತಾ ಇದ್ರು, ಅವರ ಆ ಮಗಳು ಇದಕ್ಕೆ ಡೆಲಿವರಿಗೆ ದಾಖಲಾದ ಸಂದರ್ಭದಲ್ಲಿ ಕೇವಲ 1 ರೂಪಾಯಿ ಕೂಡ ಖರ್ಚಾಗಲಿಲ್ಲ, ಆ ಸ್ಕೀಮ್ ಅಷ್ಟು ಚೆನ್ನಾಗಿದೆ ಅಂತೇಳಿ. ಅದಕ್ಕೆ ನೀವು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಏನಾದರೂ ಮಾಡಿ ಈ ಸ್ಕೀಮನ್ನು ಜಾರಿ ತರೋಣ ಅಂತೇಳಿ ಅವರು ಕೂಡ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ದಯಮಾಡಿ ನಮ್ಮ ಪತ್ರಕರ್ತರ ಕುಟುಂಬಕ್ಕೆ ಒಂದು ಹೆಲ್ತ್ ಸ್ಕೀಮನ್ನು ದಯಮಾಡಿ ಈ ವೇದಿಕೆಯಲ್ಲಿ ಘೋಷಣೆ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಪತ್ರಕರ್ತ ಅಂದರೆ ಅವನು, ಅವನ ಹೆಂಡತಿ, ಅವನ ಮಕ್ಕಳು, ಅವ್ರ ತಾಯಿ ತಂದೆ ಅಷ್ಟೇ. ಆ ಕುಟುಂಬಕ್ಕೆ ಆ ಯೋಜನೆಯನ್ನು ಕೊಟ್ಟರೆ ನಾವು ನಿಮ್ಮ ಹತ್ರ ಸರ್ ಇವರಿಗೆ ಆಸ್ಪತ್ರೆಗೆ ದಾಖಲಾದರು 2 ಲಕ್ಷ ಖರ್ಚಾಗಿದೆ ಕೊಡಿ ಸರ್, 3 ಲಕ್ಷ ಖರ್ಚಾಗಿದೆ ಕೊಡಿ, 1 ಲಕ್ಷ ಖರ್ಚಾಗಿದೆ ಕೊಡಿ, ಹೀಗೆ ನಾವು ಬರುವಂಥದ್ದು ತಪ್ಪುತ್ತೆ. ದಯಮಾಡಿ ಈ ನಿಟ್ಟಿನಲ್ಲಿ ಅವ್ರ ಹತ್ರಲೇ ಅರ್ಜಿ ಹಿಡಿದು ಹೋಗ್ತೀವಿ, ಅವರೇ ಕೊಡ್ತಾರೆ. ಆದರೆ ನಮಗೆ ಅಂತಲೇ ಒಂದು ಸ್ಕೀಮನ್ನು ಮಾಡಿಕೊಟ್ರೆ ಆ ಸ್ಕೀಮು ನಮಗೆ ಎಲ್ಲ ಪತ್ರಕರ್ತರಿಗೆ ಉಚಿತವಾಗಿ ಆರೋಗ್ಯದ ಸಂದರ್ಭದಲ್ಲಿ ಎಲ್ಲ ಆಸ್ಪತ್ರೆಗಳಿಗೆ ದಾಖಲಾದ ಸಂದರ್ಭದಲ್ಲಿ ಸರ್ಕಾರನೇ ಅದರ ಹಣವನ್ನು ಭರಿಸುವಂಥ ಕೆಲಸ ಆದರೆ ಅಷ್ಟರ ಮಟ್ಟಿಗೆ ಅದು ನಮ್ಮ ಸಾರ್ಥಕ ಆಗುತ್ತೆ. ಹಾಗಾಗಿ ಪತ್ರಕರ್ತರಿಗಾಗಿ ಆರೋಗ್ಯ ಭಾಗ್ಯ ಅಂತಲ್ಲಾದರೂ ಹೆಸರಿಡಿ, ಆರೋಗ್ಯ ಸ್ಕೀಮ್ ಅಂತಲ್ಲಾದ್ರೂ ಹೆಸರಿಡಿ, ದಯಮಾಡಿ ಈ ವೇದಿಕೆಯಲ್ಲಿ ಅದನ್ನು ಘೋಷಣೆ ಮಾಡಬೇಕು, ಅದನ್ನು ಕಾರ್ಯಗತ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಹಾಗೆ ಪತ್ರಕರ್ತರ ಅನೇಕ ಬೇಡಿಕೆಗಳಿದೆ. ನಾನು ಇಲ್ಲಿ ಯಾವುದನ್ನು ಕೂಡ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ತುಂಬ ಬೇಡಿಕೆಗಳನ್ನು ನಾವು ಒತ್ತು ಹೋದರೆ ಯಾವ ಕೆಲಸಗಳಾಗೋದಿಲ್ಲ. ಹಾಗಾಗಿ ನಮಗೆ ಈ ಬಾರಿ ಕಳೆದ ಬಾರಿ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಅಂತೇಳಿ ಒತ್ತಾಯ ಮಾಡಿದ್ವಿ, ಅದು ಈಡೇರಿಸಿದರೆ, ಬಜೆಟ್ನಲ್ಲಿ ಹಣವನ್ನು ಹಾಕಿದರೆ ಇನ್ಯಾವ ಕಾರಣಕ್ಕೂ ಆ ಸ್ಕೀಮ್ ನಿಲ್ಲೋದಿಲ್ಲ, ಚಾಲು ಆಗುತ್ತೆ. ಅದೇ ರೀತಿಯಲ್ಲಿ ನಮಗೆ ಆಗಬೇಕಾಗಿರೋಂಥದ್ದು ಪತ್ರಕರ್ತರ ಹೆಲ್ತ್ ಸ್ಕೀಮು, ಆ ಸ್ಕೀಮನ್ನು ಕೂಡ ಈ ಬಾರಿ ಅವರು ಘೋಷಣೆ ಮಾಡ್ತಾರೆ ಅಂತೇಳಿ ನಿರೀಕ್ಷೆಯನ್ನು ಮಾಡ್ತಾ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬಹುಶಃ ನಮ್ಮ ಅನೇಕ ಸಂದರ್ಭಗಳಲ್ಲಿ ಯಾವುದೇ ಜಿಲ್ಲೆಗೆ ಹೋಗಲಿ, ತಾಲೂಕಿಗೆ ಹೋಗಲಿ, ಅನೇಕರು ಬರ್ತಾರೆ, ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತ ಹೇಳಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾದ ಪತ್ರಕರ್ತರು ಹೌದಾ ಅಲ್ವಾ ಅಂತ ನೋಡಿದರೆ ಆಗಿರೋದಿಲ್ಲ. ಆ ಕಾರಣಕ್ಕಾಗಿ ನಾವು ದಯಮಾಡಿ ಪತ್ರಕರ್ತರ ಬಗ್ಗೆ ಹೆಚ್ಚಿನ ಯಾವಾಗಲೂ ಕೂಡ ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತೀವಿ, ಸುಳ್ಳು ಪತ್ರಕರ್ತರನ್ನು ನೋಡ್ತಾ ಇದ್ದೀವಿ, ಜೊಳ್ಳು ಪತ್ರಕರ್ತರನ್ನು ನೋಡ್ತಾ ಇದ್ದೀವಿ, ಬ್ಲಾಕ್ ಮೇಲ್ ಪತ್ರಕರ್ತರನ್ನು ನೋಡ್ತಾ ಇದ್ದೀವಿ, ಅನೇಕ ಕ್ರೈಮ್ಗಳಲ್ಲಿ ಸಿಗಾಕಂತ ಇದ್ದಾರೆ ಪತ್ರಕರ್ತರು. ಇದು ನಮಗೆ ಹೆಮ್ಮೆ ತರುವಂಥ ಸಂಗತಿನ ಯೋಚನೆ ಮಾಡಿ ನೀವು. ಪತ್ರಕರ್ತರ ವೃತ್ತಿ ಅಂದರೆ ನೋಬೆಲ್ ವೃತ್ತಿ. ಎಷ್ಟು ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ಡಾಕ್ಟರ್ BR Ambedkar ಅವರಿಂದ ಹಿಡಿದು ಅಂಥವ್ರು ಈ ಪ್ರೊಫೆಷನ್ ನಡೆಸಿರುವಂಥವ್ರು. ಹಾಗಾಗಿ ಪತ್ರಕರ್ತರ ವೃತ್ತಿಯೊಳಗಡೆ ಬಂದಿರುವಂಥ ಸುಳ್ಳು ಪತ್ರಕರ್ತರನ್ನು, ಜೊಳ್ಳು ಪತ್ರಕರ್ತರನ್ನು, ಕ್ರಿಮಿನಲ್ ಪತ್ರಕರ್ತರುಗಳನ್ನು ಯಾರು ಸ್ವಚ್ಛ ಮಾಡಬೇಕು? ನಾವೇ ಸ್ವಚ್ಛ ಮಾಡಬೇಕು, ಬೇರೆ ಇನ್ಯಾರು ಮಾಡ್ಲಿಕ್ಕೆ ಬರೋದಿಲ್ಲ. ಪತ್ರಕರ್ತರು ಸವಾಸ ಯಾಕೆ ಅಂತ ಆಚೆ ಹೋಗ್ಬಿಡ್ತಾರೆ. ಹಾಗಾಗಿ ದಯಮಾಡಿ ತಾಲೂಕು ಘಟಕಗಳಿರ್ಬೋದು, ಜಿಲ್ಲಾ ಘಟಕಗಳಿರ್ಬೋದು, ಯಾರು ಸಕ್ರಿಯ ಪತ್ರಕರ್ತ ಇದ್ದಾರೆ ಅವರಿಗೆ ಆದ್ಯತೆ ಕೊಡುವಂಥ ಕೆಲಸವನ್ನು ನಾವು ಸಂಘಟನೆ ವತಿಯಿಂದಲೂ ಮಾಡಬೇಕು, ಸರ್ಕಾರದ ಮೂಲಕನೂ ಕೂಡ ನಾವು ಅವರಿಗೆ ಹಕ್ಕೊತ್ತಾಯವನ್ನು ಮಾಡೋಣ. ಆಗ ನಮಗೆ ಇನ್ನೂ ಹೆಚ್ಚು ಈ ಸಂಘಟನೆಗೆ ಬಲ ಬರುತ್ತೆ, ಶಕ್ತಿ ಬರುತ್ತೆ, ನಿಮ್ಮನ್ನು ನೋಡುವ ರೀತಿ ಚೇಂಜ್ ಆಗುತ್ತೆ ಅಂತೇಳಿ ಹೇಳ್ತಾ, ಬಹುಶಃ ನಿಮ್ಗೆ ಯಾರಿಗೆ ಏನು ಹೇಳದೇ ಇರ್ಬೋದು, ಎದುರುಗಡೆ ಸಿಕ್ಕಾಗ ಹತ್ತಾರು ಬಾರಿ ನೋಡ್ತಾರೆ. ನಿಮ್ಮ ಎದುರುಗಡೆ ಸಿಕ್ಕರೆ ಯಾಕಾರ ಸಿಕ್ಕ ಇವನು ಬ್ಲಾಕ್ ಮೇಲ್ ಪತ್ರಕರ್ತ ಅಂತ ಮನಸ್ಸಲ್ಲಿ ಬಂದ್ಬಿಟ್ರೆ ನೀವು ಇದ್ದು ಸಾರ್ಥಕ ಆಗೋದಿಲ್ಲ. ಹಾಗಾಗಿ ಅವರು ಎದುರುಗಡೆ ಸಿಕ್ಕ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಒಂದು ಒಳ್ಳೆ ಭಾವನೆ ಬಂದರೆ, ನಿಮ್ಮ ಬರವಣಿಗೆಯಿಂದ ಪತ್ರಕರ್ತ ಅಂತ ಗುರುತಿಸ್ಕೊಂಡಿದ್ರೆ, ಒಳ್ಳೆ ಪತ್ರಕರ್ತ ಅಂತೇಳಿ ನಿಮ್ಮ ಲೇಖನದಿಂದ ವರದಿಯಿಂದ ಗುರುತಿಸ್ಕೊಂಡಿದ್ರೆ ಅಷ್ಟರ ಮಟ್ಟಿಗೆ ಸಾರ್ಥಕ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ಇಂಥ ಒಂದು ಪತ್ರಕರ್ತರ ಸಮ್ಮೇಳನವನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಆತ್ಮಾವಲೋಕನವನ್ನು ಮಾಡುವಂಥ ಕೆಲಸವನ್ನು ಮಾಡ್ಕೋಬೇಕಾದಂಥ ಅಗತ್ಯತೆ ಇದೆ ಅಂತೇಳಿ ಹೇಳ್ತಾ, ಇವತ್ತು ನಾಡಿನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಪತ್ರಕರ್ತರಿಗೆ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ ಅದರ ಬಗ್ಗೆಯೂ ಕೂಡ ಅಧ್ಯಯನ ಮಾಡಲಿಕ್ಕೆ ಒಂದು ಸಮಿತಿಯನ್ನು ಮಾಡಿ ಬೇರೆ ಬೇರೆ ಹೊರ ರಾಜ್ಯದಲ್ಲಿ, ಇಲ್ಲೇ ಕೇರಳದಲ್ಲಿ, ಪಕ್ಕದಲ್ಲಿ ತೆಲಂಗಾಣದಲ್ಲಿ ಈ ಪತ್ರಕರ್ತರಿಗೆ ಕೊಟ್ಟಿರುವಂಥ ಯೋಜನೆಗಳ ಬಗ್ಗೆ ಎಷ್ಟು ಪಾರದರ್ಶಕವಾಗಿ ಯೋಜನೆಗಳನ್ನು ಜಾರಿ ಮಾಡ್ತಾರೆ. ಆದರೂ ಕೂಡ ಒಂದು ಯೋಚನೆಯನ್ನು ಮಾಡಿ ಯೋಜನೆಗೆ ಅದಕ್ಕೆ ಒಂದು ಸಮಿತಿಯನ್ನು ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತೇನೆ. ಹಾಗೆ ಪತ್ರಕರ್ತರಿಗೆ ಇದ್ದಂಥ ಮಾಸಾಶನವನ್ನು ಬಹುಶಃ 6,000 ರೂಪಾಯಿ ಇತ್ತು ಮುಂಚೆ, ಅದಕ್ಕಿಂತ ಮುಂಚೆ 2,000 ಇತ್ತು, 6,000ಕ್ಕೆ ಬಂದಿತ್ತು. ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹತ್ರ ಹೋದ ಸಂದರ್ಭದಲ್ಲಿ ಅವರು ಆ ಪತ್ರಕರ್ತರಿಗೆ 6,000 ರೂಪಾಯಿ ಏನ್ರಿ ಬರುತ್ತೆ, ಒಂದು ಔಷಧಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಅಂತೇಳಿ ಅದನ್ನು ತಕ್ಷಣವೇ 8,000 ಮಾಡಿರು, 10,000 ಮಾಡಿರು, ಈಗ 12,000 ರೂಪಾಯಿಗಳನ್ನು ಮಾಡಿದ್ದಾರೆ. ನಿಮ್ಮೆಲ್ಲರ ಜೋರ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಭಿನಂದನೆಗಳು ಸಲ್ಲಿಸಿ. ಅಷ್ಟೇ ಅಲ್ಲ, ಪತ್ರಕರ್ತರ ಕುಟುಂಬದ ಅವರ ಏನಾದ್ರು ತೀರು ಹೋದರೆ ಅವರ ಹೆಂಡತಿಗೆ ಅದರ ಅರ್ಧ ಹಣವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಜಾಹೀರಾತಿನ ವಿಚಾರ ಸಂದರ್ಭ ಬಂದ ಸಂದರ್ಭದಲ್ಲಿ ಸ್ಥಳೀಯ ಪತ್ರಿಕೆಗಳು ಸಂಕಷ್ಟದಲ್ಲಿದ್ದಾವೆ ಅಂತೇಳಿ ಅವರ ಹತ್ರ ಹೋದ ಸಂದರ್ಭದಲ್ಲಿ ಅದಕ್ಕೂ ಕೂಡ ಸ್ಪಂದನೆಯನ್ನು ಮಾಡಿ ಆ ಪತ್ರಿಕೆಗಳಿಗೆ ಜಾಹೀರಾತನ್ನು, ಸ್ಥಳೀಯ ಪತ್ರಿಕೆಗಳಿಗೆ ಯಾವುದೇ ಕಾರಣಕ್ಕೆ ಆ ಜಾಹೀರಾತನ್ನು ಮೊಟಕು ಮಾಡಬಾರದು ಅಂತೇಳಿ ಹೇಳಿ ಅವ್ರಿಗೂ ಕೂಡ ಜಾಹೀರಾತನ್ನು ಕೊಡಿಸುವಂಥ, ಅದಕ್ಕೆ ಸಾಮಾಜಿಕ ನೆಲೆಯಲ್ಲಿ ಆ ಪತ್ರಿಕೆಗಳನ್ನು ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಅನೇಕ ವಿಷಯಗಳು ನಮ್ಮ ಪತ್ರಕರ್ತರ ಪರವಾಗಿ ಅವರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಇಷ್ಟು ದೊಡ್ಡ ಸಮ್ಮೇಳನ ಆಗಲಿಕ್ಕೆ ನಮಗೆ ಕಾರಣಕರ್ತರಾದವರು ಜಿ ಪರಮೇಶ್ವರ್ ಅವರು. ನನಗೆ ಹೇಳಿದೆ, ಸಮ್ಮೇಳನ ಸರ್ ಕಷ್ಟ ಇದು ಮಾಡಲಿಕ್ಕೆ, ತುಮಕೂರಿನಲ್ಲಿ ಭಾಳ ಯೋಚನೆ ಮಾಡಿ ಸರ್ ಅಂತ. ನೀವು ಸಮ್ಮೇಳನ ಕೊಡ್ರಿ, ನಾವು ಮಾಡ್ತೀವಿ ಅಂತ. ನನಗೆ ಆಶ್ಚರ್ಯ ಆಯಿತು. ನಿಜಕ್ಕೂ ಕೂಡ ಬಹುಶಃ ನಾವು ಯಾವ ಮುಂದೆ ಯಾವ್ದಾರ ಸಮ್ಮೇಳನ ಮಾಡಬೇಕು ಅಂದರೆ ಯೋಚನೆ ಮಾಡಬೇಕು. ಇಲ್ಲಿ ರಾಯಚೂರಿನವ್ರು ಬಂದಿದ್ದಾರೆ, ರಾಮನಗರದವ್ರು ಬಂದಿದ್ದಾರೆ, ಬೇರೆ ಬೇರೆ ಜಿಲ್ಲೆಯವ್ರು ಬಂದಿದ್ದಾರೆ, ನೆಕ್ಸ್ಟ್ ನಮಗೆ ಕೊಡೋಕೆ ಸಮ್ಮೇಳನ ಅಂತ ನೀವೊಂದ್ಸಲ ಯೋಚನೆ. ಆ ಎತ್ತರಕ್ಕೆ ಈ ಸಮ್ಮೇಳನವನ್ನು ಸಂಘಟನೆ ಮಾಡಿಕೊಟ್ಟಂಥ ಕೀರ್ತಿ ಹೆಗ್ಗಳಿಕೆ ನಮ್ಮ ಜಿ ಪರಮೇಶ್ವರ್ ಅವ್ರದ್ದು. ಅವರಿಗೆ ನಿಮ್ಮ ಜೋರು ಚಪ್ಪಾಳೆ ಬರಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಸಮ್ಮೇಳನ ಇಷ್ಟು ಚಂದಾಗಲಿಕ್ಕೆ ಇದರಿಂದ ದುಡಿದವರು ಕೂಡ ಬಹಳ ಮುಖ್ಯ. ನಮ್ಮ TN Madhukar ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಹಾಗೆ ನಮ್ಮ ಶಾಂತಣ್ಣ ಇರ್ಬೋದು, ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಇರ್ಬೋದು, ರಘುರಾಮ್ ಇರ್ಬೋದು, ಅನೇಕ ಉಪಸಮಿತಿಗಳ ಅಧ್ಯಕ್ಷರುಗಳು ಹಗಲು ರಾತ್ರಿ ಕೆಲಸವನ್ನು ಮಾಡಿದ್ದಾರೆ. ಆದರೆ ಈ ಸಮ್ಮೇಳನ ಇಷ್ಟು ದೊಡ್ಡದಾಗಿ ನಡಿಬೇಕು, ಸಾಹೇಬರು ಬರ್ತಾ ಇರುವಾಗ, ಸಿದ್ದರಾಮಯ್ಯ ಸಾಹೇಬರು ಬರುವಾಗ ಇಷ್ಟು ದೊಡ್ಡ ಸಭಾಂಗಣದಲ್ಲಿ ನಾವು ಸಮ್ಮೇಳನ ಮಾಡಿ ತೋರಿಸ್ತೀವಿ ಅಂತೇಳಿ ಹಠಕ್ಕೆ ಬಿದ್ದವರು ಮಧುಕರ್ ಅವರು. ನಾನು ಅವ್ರ ಜೊತೆ ಜಗಳಾಡಿದ್ದೇನೆ, ಬೇಡ ಇದು ಅಂತೇಳಿ. ಆದರೆ ಒಪ್ಪಿಲ್ಲ, ಇಷ್ಟೇ ದೊಡ್ಡದಾಗಿ ಮಾಡಬೇಕು ಅಂತೇಳಿ ಅವರು ಹಠಕ್ಕೆ ಬಿದ್ದು ಅಷ್ಟೇ ಚಂದವಾಗಿ ಈ ಸಮ್ಮೇಳನವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಷ್ಟೂ ಜನ ಸಂಘಟಕರಿಗೆ, ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನು ಕೊಡಿ ಅಂತೇಳಿ ಹೇಳ್ತಾ, ಇವತ್ತು ಪತ್ರಕರ್ತರ ಬದುಕು ಹೇಗೆ ಇದೆ ಅಂತೇಳಿ ನಾವು ನೀವು ಆತ್ಮಾವಲೋಕನ ಮಾಡ್ಕೊಳ್ಳೋದು ಒಂದು ಕಡೆ ಆದರೆ, ಇವತ್ತು ವೇದಿಕೆಯಲ್ಲಿ ಅದಕ್ಕೆ ಪರಿಹಾರ ಸೂಚನಿಸಲಿಕ್ಕೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿದ್ದಾರೆ. ಯಾವ ರೀತಿಯಲ್ಲಿ ನಿಮ್ಮನ್ನು ಕಣ್ಣೀರನ್ನು ಒರೆಸ್ಬೋದು ಅಂತೇಳಿ ಅವರಿಗೆ ಗೊತ್ತಿದೆ, ತಾಯ್ತನದ ಹೃದಯ ಇದೆ. ಹಾಗಾಗಿ ಅವರು ಇವತ್ತು ಈ ವೇದಿಕೆಯಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕು ಅಂತೇಳಿ ವಿನಂತಿಯನ್ನು ಮಾಡಿ ವೇದಿಕೆಯಲ್ಲಿರುವಂಥ ಎಲ್ಲ ಸನ್ಮಿತ್ರರಿಗೆ, ಸಚಿವರಾದ ರಾಜಣ್ಣ ಅವರು, ನಮ್ಮ ಶಾಸಕರುಗಳು, ಹಾಗೆ ಎಲ್ಲ ನಮ್ಮ ಸಂಘಟನೆಯ ಎಲ್ಲ ರಾಜ್ಯ ಪದಾಧಿಕಾರಿಗಳಾದಂಥ ನಮ್ಮ GC Lokesh ಅವರು ಇರ್ಬೋದು, ಹಾಗೆ ಪುಂಡಲಿಕ್ ಬಾಳೋಜಿ ಅವರು ಇರ್ಬೋದು, ಹಾಗೆ ಭವಾನ್ ಸಿಂಗ್ ಠಾಕೂರ್ ಅವರು ಇರ್ಬೋದು, ಮತ್ತು ರಮೇಶ್ ಪುಟ್ಟಪ್ಪ ಇರ್ಬೋದು, ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರಗೋಡು, ನಿಂಗಪ್ಪ ಚಾವಡಿ, ವಾಸುದೇವ್ ಒಳ್ಳ ಸೇರಿದಂತೆ ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೆ, ಮದನ್ಗೌಡರು ಸೇರಿದಂತೆ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಮತ್ತು ಎಲ್ಲ ಜಿಲ್ಲಾ ಘಟಕಗಳ ಅಧ್ಯಕ್ಷರು, ತಾಲೂಕು ಘಟಕಗಳ ಅಧ್ಯಕ್ಷರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.